ಎರಡು ಸಾವಿರದ ಇಪ್ಪತ್ತೆಂಟು ಚುನಾವಣೆಯಲ್ಲಿ ಗ್ಯಾರೆಂಟಿ ಜನತಾದಳ ಮತ್ತು ಬಿಜೆಪಿ ಏನು ಎನ್ ಡಿ ಎ ಮೈತ್ರಿ ಸರ್ಕಾರ ಅಂತ ಹೇಳಿತ್ತು, ಅದು ಬಂದೇ ಬರುತ್ತೆ. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗೇ ಆಗ್ತಾರೆ. ಅದು ಇವತ್ತು ಇಲ್ಲಿಂದಾನೇ ಶುರು ಆಗಬೇಕು ಅಂತ ಹೇಳ್ತಾ, ಒಂದು ವರ್ಷ ನಾನು ಸಂಸದ್ನಾಗ ಕೆಲಸ ಮಾಡಿದ್ದೀನಿ. ಒಂದು ವರ್ಷ ಡೆಲ್ಲಿಯಲ್ಲಿ ನಾನು ಪರಿಚಯ ಮಾಡ್ಕೋಬೇಕಾಗಿದೆ ಅಫಿಷಿಯಲ್ಸ್ ಹತ್ರ, ಮಿನಿಸ್ಟ್ರುಗಳ ಹತ್ರ. ಈ ಒಂದು ವರ್ಷದಲ್ಲಿ ನಾನು ನಿಮಗೆ ಆಗಾಗ್ಲೇ ಈಗಾಗಲೇ ನಿಮಗೆ ತಿಳಿಸಿದ್ದೀನಿ. ನ್ಯಾಷನಲ್ ಹೈವೇ ಏನಿದೆಯೋ ಫೋರ್ ಲೇನ್ ಇರೋದು ಸಿಕ್ಸ್ ಲೇನ್ ಮಾಡಿಸ್ಕೊಂಡು ಬಂದಿದ್ದೀನಿ. ನಮ್ಮ ರೋಡ್ ಓವರ್ ಬ್ರಿಡ್ಜ್ ಏನು ಒಂದು ಕಾಮಸಮುದ್ರ ಬೇಕು ಬೇಕು ಅಂತ ಸುಮಾರು ಮೂವತ್ತು ನಲ್ವತ್ತು ವರ್ಷದಿಂದ ಹೇಳ್ತಾ ಇದ್ರು. ಈ ಒಂದು ವರ್ಷದಲ್ಲೇ ನಾನು
ವಿಶಾಲವಾದ ಹೊಸ Shri Venu T V S showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ double nine eight six eight double three eight double nine.
ಮಿನಿಸ್ಟರ್ಗಳು ಮಾತಾಡಿ, ಬರೀ ಕಾಮಸಮುದ್ರ ಒಂದೇ ಅಲ್ಲ, Deshalli bridge, S N resort ಹತ್ರ ನಮ್ಮ ಸ್ಯಾನಿಟೋರಿಯಂ, ಈ ನಾಲ್ಕೂ ಸ್ಯಾಂಕ್ಷನ್ ಮಾಡಿಸಿದ್ದೀನಿ. ಉರ್ಗಮ್ ಸ್ಟೇಷನ್ ಕೆ ಜಿ ಎಫ್ದಲ್ಲಿ ಏನಿದೆಯೋ ಎರಡು ಸಾವಿರದ ಹನ್ನೆರಡಲ್ಲಿ ಅದಕ್ಕೆ ಅನುದಾನ ಕೊಟ್ಟಿದ್ದಾರೆ ಬಿ ಜಿ ಎಮ್ ಎಲ್ ಅವರು. ಅದು ಸ್ವಲ್ಪ ಏನೋ ಹೆಚ್ಚು ಕಡಿಮೆ ಆದಿದ್ದಕ್ಕೆ ಅದನ್ನು ಇನ್ನೊಂದು ಕೆಲವೇ ನ ಎರಡು ಮೂರು ತಿಂಗಳಲ್ಲಿ ನಾನು ಕೆಲಸ ಮಾಡಿಕೊಡ್ತೀನಿ ಅಂತ ನಿಮ್ಮ ಕೆ ಜಿ ಎಫ್ ಕ್ಷೇತ್ರದ ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅಲ್ಲಿ ಕೆ ಜಿ ಎಫ್ ಜನತೆ ಮುಖಂಡರು ಎಲ್ಲ ಬಂದಿದ್ದೀರಾ. ಇದ್ರ ಜೊತೆ ಸುಮಾರು ಮೂರ್ನಾಲ್ಕು ತಿಂಗಳಿಂದ ಡೆಲ್ಲಿಯಲ್ಲಿ ಏನು ಸೆಷನ್ಸ್ ನಡೀತಾ ಇತ್ತು, ಕುಮಾರಣ್ಣನ ಜೊತೆ ಕೂತ್ಕೊಂಡು ಅಣ್ಣ ಪಕ್ಷ ಸಂಘಟನೆ ಮಾಡಬೇಕಂದ್ರೆ ನಿಮಗೆ ಆ ಸಮಯ ಸಾಕಾಗಲ್ಲ, ಯಾಕೆ ಅಲ್ಲಿ ನೀವು ಇಲ್ಲಿ ಮಂತ್ರಿಗಳಾಗಿದ್ದೀರಾ, ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಇದೆ, ಆರನೇ ಆರನೇ ಸ್ಥಾನದಲ್ಲಿ ನೀವಿದ್ದೀರಾ ಎಲ್ಲ ಯೂನಿಯನ್ ಮಿನಿಸ್ಟರ್ಸಲ್ಲಿ. ಸೊ ನಿಮಗೆ ಪಕ್ಷ ಸಂಘಟನೆ ಮಾಡೋಕ್ಕೆ ಸ್ವಲ್ಪ ಹಿಂದೇಟು ಹೊಡೆಯುತ್ತೆ, ಆಮೇಲೆ ಜನನೂ ಸ್ವಲ್ಪ ಬೇಸತ್ತು ಹೋಗ್ತಾ ಇದ್ದಾರೆ ಅಂತ ಹೇಳಿದಾಗ ಏನು ಜನರೊಂದಿಗೆ ಜನತಾದಳ ಸುಮಾರು ಮೂರು ತಿಂಗಳ ಹಿಂದೆ ನಾನು ಕುಮಾರಣ್ಣನಿಗೆ ಹೇಳಿದ್ನೋ ಅದು ನಿಖಿಲ್ ಅಣ್ಣನೂ ಅವರು ನನಗೆ ಸುಮಾರು ಎರಡು ತಿಂಗಳಿಂದ ಮಾತಾಡಿದ್ರು, ಹಿಂಗೆ ಒಂದು ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂದಾಗ ಅವಾಗೆಲ್ಲ ಪ್ಲ್ಯಾನ್ ಮಾಡ್ಕೊಂಡು ಒಂದೇ ಸತಿ ಮಾಡ್ರಣ, ಒಂದೇ ಸತಿ ನೀವು ಪಬ್ಲಿಕ್ ಎಂಟ್ರಾದರೆ ಚೆನ್ನಾಗಿರಲ್ಲ ಅಂತ. ಸುಮಾರು ಎರಡು ತಿಂಗಳಿಂದೆ ಸುಮಾರು ಎರಡು ತಿಂಗಳ ಹಿಂದೆ ಎಲ್ಲ ಜೊತೆ ಮುಖಂಡರ ಜೊತೆ ಮಾತಾಡಿಕೊಂಡು ಈ ಜನರೊಂದಿಗೆ ಜನತಾದಳ ಏನೊಂದು ಕಾರ್ಯಕ್ರಮ ಇವತ್ತು ಶುರುವಾಗಿದೆಯೋ ಈ ನಮ್ಮ ಕೋಲಾರ ಜಿಲ್ಲೆಯಲ್ಲಿ, ಇದು ಮೂರು ತಿಂಗಳು ನಾಲ್ಕು ತಿಂಗಳಿದ್ದೆ ಕುಮಾರಣ್ಣ ಜೊತೆ ಕೂತ್ಕೊಂಡು ಮಾತಾಡಿ, ಅದ್ರ ಜೊತೆ ಚರ್ಚೆ ಮಾಡಿ, ಕುಮಾರಣ್ಣ ನಿಖಿಲ್ ಅವ್ರ ಜೊತೆ ಕೂತ್ಕೊಂಡು ಮಾತಾಡಿ ಇದು ಒಂದು ಕಾರ್ಯಕ್ರಮ ಆಗಿದೆ. ಸುಮಾರು ಏಳು ಎಂಟು ಜಿಲ್ಲೆಗಳಾಗಿದೆ. ಕೋಲಾರ ಜಿಲ್ಲೆಗೆ ಬಂದಾಗ ಎಲ್ಲಿ ಸ್ಟಾರ್ಟ್ ಮಾಡೋದು ಅಂತ ಕೇಳಿದ್ರು. ಅಣ್ಣ ದಯವಿಟ್ಟು ಬಂಗಾರಪೇಟೆಯಲ್ಲೇ ಸ್ಟಾರ್ಟ್ ಮಾಡಿ, ನಿಮ್ಮ ಅಭಿಮಾನಿಗಳು ಜಾಸ್ತಿ ಇದ್ದಾರೆ, ಬಂಗಾರಪೇಟೆಯಲ್ಲೇ ವಿಧಾನಸಭಾ ಕ್ಷೇತ್ರ ಎಲೆಕ್ಷನ್ ಮಾಡೋದು ಯುವಕರು, ಆ ಯುವಕರ ಜೊತೆ ಏನು ಹಿರಿಯರು ಇಲ್ಲಿ ಕೂತ್ಕೊಂಡಿದ್ದಾರೆ, ಇವರು ಮಾರ್ಗದರ್ಶನದಲ್ಲಿ ಎರಡು ಎಲೆಕ್ಷನ್ ಅಲ್ಲ ಮೂರು ಎಲೆಕ್ಷನ್ ಮಾಡಿದ್ದೀನಿ. ಆದರೆ ಯುವಕರು ಏನು ಒಂದು ರೆಸ್ಪಾನ್ಸಿಬಿಲಿಟಿ ತಗೊಂಡು ಒಂದು ಜವಾಬ್ದಾರಿ ತಗೊಂಡು ಮಾಡ್ತಾ ಇದ್ದಾರೋ ಅವ್ರಿಗೊಂದು ಒಳ್ಳೆ ಸಂದೇಶ ಸಿಗುತ್ತೆ ಅಂತ ನಿಖಿಲ್ ಕುಮಾರಣ್ಣನ್ ಕೇಳಿದಾಗ ಆಯಿತು ಬಂಗಾರಪೇಟೆಗೆ ಬರ್ತೀನಿ ಅಂತ ಹೇಳಿದ್ರು. ಇದು ಎಲ್ಲ ನೀವು ಏನು ನನಗೆ ಶಕ್ತಿ ತುಂಬಿಸಿದ್ರೋ ಎರಡು ಮೂರು ಎಲೆಕ್ಷನಲ್ಲಿ ಅದೇ ಶಕ್ತಿ ಇವಾಗ ಕುಮಾರಣ್ಣನಿಗೆ, ನಿಖಿಲ್ ಕುಮಾರಣ್ಣನಿಗೆ ನೀವು ಕೊಡಬೇಕು ಅಂತ ಈ ಮುಖಾಂತರ ನಾನು ಕೇಳಕ್ಕೆ ಇಷ್ಟಪಡ್ತೀನಿ. ಬರೀ ಬಂಗಾರಪೇಟೆಯಲ್ಲೆಲ್ಲ, ಇಡೀ ಕೋಲಾರ ಜಿಲ್ಲೆ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಯುವಕರು ನೀವು ನೋಡ್ತಾ ಇದ್ದೀರಾ, ಇವಾಗ ಏಳೆಂಟು ಜಿಲ್ಲೆ ಆದಾಗ ಪ್ರೋಗ್ರಾಮ್ಸ್ ಆದಾಗ ಕುಮಾರಣ್ಣನಿಗೆ ಹೆಂಗೆ ಬರ್ತಾ ಇದಾರೋ ಜನ ಅದಕ್ಕಿಂತ ಜಾಸ್ತಿ ಬೆಂಬಲ ಕೊಡ್ತಾರೆ. ಪ್ರೆಸ್ ಮೀಟಲ್ಲೂ ಹೇಳಿದ್ದೆ ಮೊನ್ನೆ, ಇವಾಗ ನೀವೇ ನೋಡಿದ್ದೀರಾ ಇಲ್ಲಿ ವೀಕ್ ಡೇ ಆದ್ರೇನು ಇಲ್ಲಿ ಎಷ್ಟು ಜನ ಸೇರಿದ್ದಾರೆ ಅಂತ ಯುವಕರು. ಇಂತಹ ಒಂದು ವಾತಾವರಣ ಸೃಷ್ಟಿ ಆಗ್ತದೆ. ಎರಡು ಸಾವಿರದ ಇಪ್ಪತ್ತೆಂಟು ಚುನಾವಣೆಯಲ್ಲಿ ಗ್ಯಾರಂಟಿ ಜನತಾದಳ ಮತ್ತು ಬಿಜೆಪಿ ಏನು ಎನ್ ಡಿ ಎ ಮೈತ್ರಿ ಸರ್ಕಾರ ಅಂತ ಹೇಳಿತ್ತು, ಅದು ಬಂದೇ ಬರುತ್ತೆ. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗೇ ಆಗ್ತಾರೆ. ಅದು ಇವತ್ತು ಇಲ್ಲಿಂದಾನೇ ಶುರು ಆಗ್ಬೇಕು ಅಂತ ಹೇಳ್ತಾ ನಾನು ಎರಡು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.